ರೀ. ಇವತ್ತು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆತ್ರಿ.
ಭಾಳ ಖುಷಿ ಆಯ್ತು ನನಗೂ ಇವತ್ತು ಆ ಸರಿಂದನ ಆಗಿದ್ದೆಲ್ಲ ಇದು.
ಹಾಂ, ಎಲ್ಲ ಸರಿಂದನ ಹೌದ್ರಿ. ಯಾಕಂದ್ರೆ thanks ಹೇಳಿದ್ರು ಕಮ್ಮಿನ ರೀ.
ಅವ್ರಿಗೆ ಎಷ್ಟು thanks thanks ಹೇಳಿದ್ರು
ಕನ್ನಡ ಕ್ರಿಯೇಟರ್ ಸರ್ ನಿಮಗೆ ತುಂಬ ತುಂಬ thanks ರೀ. ಆ ದೇವ್ರು ನಿಮಗೆ ಚೆನ್ನಾಗಿಟ್ಟಿರ್ಲಿ ರೀ, ನಿಮ್ಮ ಫ್ಯಾ ಒಳ್ಳೇದು ಮಾಡಲಿ ರೀ ನಿಮ್ಮ ಫ್ಯಾಮಿಲಿಗೆ, ನಿಮಗೆ ಆ ನೂರು ವರ್ಷ ಕಾಲ ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ.
ಒಳ್ಳೇದಾಗಲಿ.
ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಿ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬರ್ರಿ ಇವತ್ತಿನ ದಿನ ಏನು ನಡೆಯುತ್ತಂತ ನೋಡೋಣ. ಸೊ ಈಗ ನೋಡ್ರಿಪ್ಪ ಫ್ರೆಂಡ್ಸ, ಅಮ್ಮನೂ ಊರಿಗೆ ಹೋದ್ರಿ. ಮತ್ತು ನಿನ್ನೆ ಎಲ್ಲ ಅರ್ಬಿ ಎಲ್ಲ ತೊಗೊಂಡು ಬಂದಿದ್ನಲ್ರಿ, ಅದನ್ನ ಮತ್ತು ಕೊಟ್ಟು ಕಳಿಸ್ಬಿಟ್ಟಾರೆ. ಮತ್ತು ನಾ ನಾಳೆ ನಂದು ಕೂಡ ಊರಿಗೆ ಹೋಗೋದೈತ್ರಿ ಫ್ರೆಂಡ್ಸ. ಹೇಳ್ತೀನಿ ಯಾಕೆ ಯಾಕೆ ಹೋಗ್ತಾ ಇದ್ದೀನಿ ಯಾಕಿಲ್ಲ ಅನ್ನೋದು. ಹಾಗೆ ಮನ್ಯಾಗೂ ಒಂದು ಸ್ವಲ್ಪ ಫಂಕ್ಷನ್ ಕೂಡ ಇದೆ ರೀ. ನೋಡೋಣಂತ್ರಿ, ನಾಳೆ ಎಲ್ಲದು ಹೇಳ್ತೀನಿ ರೀ ಫ್ರೆಂಡ್ಸ. ಅಮ್ಮ ಅಂತೂ ಹೋದ್ರಿ. ಮತ್ತು ನಾಷ್ಟಾಕಂತೂ ಮಂಡಕ್ಕಿ ಹಚ್ಚಿದ್ದೆ ರೀ, ಅದನ್ನ ಮಂಡಕ್ಕಿ ತಿಂದ್ವಿ ರೀ. ಈಗ ಮತ್ತು ಸುಮ್ಮನೆ ಇವತ್ತು ಸಂಡೇ ಅಲ್ರಿ, ಮನ್ಯಾಗ ಅದಾಳ್ರಿ. ನಂದು ಒಂದು ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಒಂದೆರಡು ಮನೆ ಮಾಡ್ಕೊಂಬಂದೆ ರೀ. ಇವತ್ತು ಕೆಲಸನೂ ಲೇಟ್ <laughs> ಜಲ್ದಿನ ಆಗ್ಬಿಟ್ಟು ರೀ. ಈಗ ಏನು ಮಾಡ್ಬೇಕು ನೋಡೋಣ ಬರ್ರಿ. ಒಂದು ಸ್ವಲ್ಪ ನಂದು ಮಷಿನ್ ನಿನ್ನೆ ಇದು ತಂದಿದ್ದೆ ರೀ, ಏನರಪ್ಪ ಕೇಸ್ ತೊಗೊಂಡು ಬಂದಿದ್ದೆ ರೀ. ಅದು ಒಂದು ಸ್ವಲ್ಪ ಹಾಕಿ ನೋಡೇನಿ ರೀ, ಚಲೋ ಬೀಳಾಕತ್ತೈತೆ ರೀ ಹೊಲ್ಗೆ. ಅದು ಒಂದು ನನಗೆ ಭಾಳ ಖುಷಿ ಆತ್ರಿಪ್ಪ. ಯಾಕಂದ್ರೆ ಅದು ಹೊಲ್ಗೆ ಬೀಳಿಲ್ಲ ಅಂದ್ರೂ ನಮ್ಗೆ ಚಿಂತೆನ ಚಿಂತೆ ರೀ. ಅವು ಏನಾರ ಹರಿದಿದ್ದು ಅರ್ಬಿ ಪರ್ಬಿ ಇರ್ತಾವೆ ರೀ, ಹಂಗೆ ಪಿನ್ನ ಹಾಕೊಂಡು ಅಡ್ಡಾಡೋದ್ರಿ ನಾವು. ಮತ್ತು ಈಗ ಅದನ್ನ ಮತ್ತು ಅದನ್ನ ನಿನ್ನೆ ತೊಗೊಂಡು ಬಂದು ಎಲ್ಲ ರಿಪೇರಿ ಮಾಡೇನಿ ರೀ. ನೋಡಿರಿ ಈ ಕಡೆ ಇಟ್ಟಿದ್ದೀನಿ, ಈ ಕಡೆ ಇಟ್ಟೇನಿ ರೀ. ಈಗ ನೋಡಿ ಹೊಲ್ಗೆ ಹಾಕಿ ನೋಡೇನಿ ರೀ, ಚಲೋ ಬೀಳಾಕತ್ತೈತೆ ರೀ ಹೊಲಿಗೆ. ಬರ್ರಿ ಫ್ರೆಂಡ್ಸ, ಮತ್ತು ಮಧ್ಯಾಹ್ನದ ಅಡುಗೆ ನೋಡೋಣ ರೀ. ಸೊ ಫ್ರೆಂಡ್ಸ ನೋಡ್ರಿಪ್ಪ, ನಂದು ಕೆಲಸ ಇವತ್ತು ಏನೂ ಆಗೇ ಇಲ್ರಿ. ಯಾಕಂದ್ರೆ ಅಮ್ಮನೂ ಹೋಗೇ ಬಿಟ್ರಿ. ಅಮ್ಮನ ಅಡ್ಗೆ ಮಾಡಿ ಬಿಟ್ಟು ಹೋಗಿದ್ರಿ ಅವರು. ಮಾಡಿಟ್ಟು ಮತ್ತು ಮ ಬಾಂಡೆ ಆಮೇಲೆ ಅರ್ಬಿ ಎಲ್ಲ ಇದ್ವು ರೀ. ಅವು ನೋಡ್ರಿ ಆರೂವರೆ ಮೇಲ್ಪಟ್ಟು ಒಗ್ದೇನ್ರಿ ಅರ್ಬಿ ಬಾಂಡೆ. ಏನು ಕೆಲಸನೇ ಇಲ್ರಿ ಫ್ರೆಂಡ್ಸ. ಹಾಗಾಗಿ ಇವತ್ತು ಬ್ಲಾಗ್ನು ಮಾಡಿಲ್ರಿ, ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ಬೇಕಂತಂದ್ರಿ. ಸೊ ಇವತ್ತು ನೋಡ್ರಿ ಫ್ರೆಂಡ್ಸ, ನಂದು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆತ್ರಿ, ಚಾನಲ್ ಮಾನಿಟೈಸ್ ಆಗ್ತ್ರಿ. ಸೊ ಇನ್ನು ಅಪ್ ಇದು ಏನಪ್ಪ ಅಂದ್ರೆ ಅದು ಅಪ್ಡೇಟ್ ಆಗ್ಬೇಕ್ರಿ, ಬ್ಲೂ ಲೈನ ಏನೋ ಅಪ್ಡೇಟ್ ಆಗ್ಬೇಕ್ರಿ ಫ್ರೆಂಡ್ಸ. ಮೊನ್ನೆ ಅಂತೂ ತ್ರೀ ಕೆ ಇದು ಮೂರು ಸಾವಿರ ವಾಚ್ ಟೈಮಿಂದ ಮಾನಿಟೈಸ್ ಸರ್ ಮಾಡಿಕೊಟ್ರಿ ಫ್ರೆಂಡ್ಸ. ಎಲ್ಲ ಸರಿಂದ ರೀ. ಇವತ್ತು ನಾನು ನಮ್ಮದು ಮಾನಿಟೈಸ್ ಆಗಿದ್ದ ಕಾರಣನ ಎಲ್ಲ ಸರಿಂದಾನೆ. ಯಾಕಂದ್ರೆ ಫಸ್ಟ್ ಲೈವ್ ಬಂದಾತ್ರಿ ನಂದು, ಸೆಕೆಂಡ್ ಟೈಮ್ ಚಾನಲ್ ಹ್ಯಾಕ್ ಆಗಿ ಚಾನಲ್ನು ಡಿಲೀಟ್ ಆತ್ರಿ. ಮೂರನೇ ಸಲ ಏನೋ ಆ್ಯಡ್ಸೆನ್ಸಿಂದ ಪ್ರಾಬ್ಲಮ್ ಬಂತ್ರಿ ಫ್ರೆಂಡ್ಸ. ಎಲ್ಲ ಮೂರಕ್ಕೆ ಮೂರು ಮುಕ್ತಾಯ ಆಗಿ ಇವತ್ತು ಚಾನಲ್ ಅಂತೂ ನಂಗೆ ವಾಚ್ ವಾಚ್ ಟೈಮ್ ಅಂತೂ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಸಕ್ಸಸ್ ಬಂದೈತ್ರಿ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ನಾಳೆ ಅದು ಆನ್ ಮಾಡ್ಬೇಕಂತ್ರಿ, ಎಲ್ಲ ಸರ್ ಕಡೆಯಿಂದ ಮಾಡಿಸ್ತೀನಿ ರೀ ಫ್ರೆಂಡ್ಸ. ನನಗೂ ಅದೆಲ್ಲ ಏನು ಗೊತ್ತಾಗಂಗಿಲ್ಲ ರೀ. ರೀ ಇವತ್ತು ನಾಲ್ಕು ಸಾವಿರ ವಾಚ್ ಟೈಮ್ ಕಂಪ್ಲೀಟ್ ಆತ್ರಿ.
ಅದು ಭಾಳ ಖುಷಿ ಆಯ್ತು ನನಗೂ ಇವತ್ತು. ಆ ಸರಿಂದನ ಆಗಿದ್ದೆಲ್ಲ ಇದು.
ಹಾಂ, ಎಲ್ಲ ಸರಿಂದನ ಹೌದ್ರಿ. ಯಾಕಂದ್ರೆ thanks ಹೇಳಿದ್ರು ಕಮ್ಮಿನ ರೀ.
ಅವ್ರಿಗೆ ಎಷ್ಟು thanks thanks ಹೇಳಿದ್ರು ತುಂಬ thanks ರೀ.
ಕನ್ನಡ ಕನ್ನಡ ಕ್ರಿಯೇಟರ್ ಸರ್, ನಿಮಗೆ ತುಂಬ ತುಂಬ thanks ರೀ. ಆ ದೇವ್ರು ನಿಮಗೆ ಚೆನ್ನಾಗಿಟ್ಟಿರ್ಲಿ ರೀ, ನಿಮ್ಮ ಫ್ಯಾ ಒಳ್ಳೇದು ಮಾಡಲಿ ರೀ ನಿಮ್ಮ ಫ್ಯಾಮಿಲಿಗೆ, ನಿಮಗೆ ಆ ನೂರು ವರ್ಷ ಕಾಲ ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ ಕನ್ನಡ ಕ್ರಿಯೇಟರ್ ಗೈಡ್ ಸರ್.
ಒಳ್ಳೇದಿರಲಿ.
ಯಾಕಂದರೆ ಎಲ್ಲ ನಿಮ್ಮಿಂದನೇ ರೀ ಇವತ್ತು ನಾವು ಇವತ್ತು ನಾಲ್ಕು ಸಾವಿರ ವಾಚ್ ಟೈಮ್ ನಮ್ಮ ಹ್ಞೂ ಎಲ್ಲ ನಿಮ್ಮಿಂದನೇ ರೀ.
ಇವತ್ತು ನಾವು ಖುಷಿಯಿಂದ ಇರ್ಬೇಕಂದ್ರೆ ನಿಮ್ಮಿಂದನ ರೀ.
ನಾವು ದಿನಾಲು ನಾನು ನಿಮ್ಗೆ ಒಂದು ಸಲ ಆದರೂ ಅಲ್ರಿ, ಇಡೀ ಇಪ್ಪತ್ನಾಲ್ಕು ತಾಸೂ ನಾವು ನಿಮ್ಗೆ ನೆನೆಸ್ತಾನೆ ಇರ್ತೇವೆ ರೀ. ನಮ್ಮ ಅಮ್ಮ ಮುಂದೆ ಎಲ್ಲ ನಮ್ಮ ಅಕ್ಕನ ಫೋನ್ ಮಾಡಿ ಮಾಡಿ ಹೇಳ್ತೀರಿ, ಹಿಂಗೆ ಸರ್ ಸಿಕ್ಕಿದ, ಹೀಗೆಲ್ಲ ಮಾಡಿಕೊಟ್ಟಿದ್ದಾರ ಅಂತಂದು ಭಾಳ ನೆನೆ.
ಅವ್ರಿಗೆ ಭಾಳ ಒಳ್ಳೇದು ಮಾಡಲಿ ರೀ.
ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ರೀ ಸರ. ಯಾಕಂದ್ರೆ ಎಲ್ಲ ನಿಮ್ಮಿಂದ ನಾವು ಇವತ್ತು ಹೇಳಾಕಂದ್ರೆ ಎಲ್ಲ ನಿಮ್ಮಿಂದನೇ ರೀ ಸರ. ಏನೋ ಎಲ್ಲ ನಮ್ಮ ಪ್ರಾಬ್ಲಮ್ಸ್, ಎಷ್ಟು ಪ್ರಾಬ್ಲಮ್ಸ್ ಇದ್ದಿದ್ದು ನೀವು ಅಷ್ಟು ಕಷ್ಟಪಟ್ಟು ನೀವು ಮಾಡಿದ್ದೀರ ಅಂದ್ರೆ ಅದು ನಮ್ದು ಪುಣ್ಯ ಐತ್ರಿ ಸರ. ಯಾಕಂದ್ರೆ ನಾವು ಭಾಳ ಜನಕ್ಕೆ ನೋಡಿದ್ದೇವೆ ರೀ ಯೂಟ್ಯೂಬರ್ನ. ಯಾಕೆ ಯಾಕಂದ್ರೆ ಅವ್ರ ತಲ್ಯಾಗ ತೊಗೊಳಂಗಿಲ್ಲ ರೀ, ಅವ್ರ ತಲ್ಯಾಗ ತೊಗೊಂಡು ಇಷ್ಟೂ ಮಾಡ್ಕೊಡಂಗಿಲ್ಲ ರೀ ಅವರು. ನೀವು ಇಷ್ಟು ಎಲ್ರಿಗೂ ಸಹಾಯ ಮಾಡ್ತೀರಿ, ನನಗೆ ಅನ್ ಒಬ್ಳಿಗೆ ಅಂತಲೇ ಅಲ್ರಿ, ಎಲ್ರಿಗೂ ನೀವು ಸಹಾಯ ಮಾಡ್ತೀರಿ. ನಾವು ನೋಡಿದ್ದನ್ನ ಐತ್ರಿ, ಎಲ್ರಿಗೂ ನೀವು ನಾನು ಸಹಾಯ ಮಾಡ್ತೀನಿ, ನನ್ನ ಕಾಂಟ್ಯಾಕ್ಟ್ ಮಾಡಿರಿ ಅಂತಂದು ಹೇಳ್ತೀರಿ. ಇದು ಇಷ್ಟು ಹೇಳೋರಂತೂ ಯಾರೂ ಇರಂಗಿಲ್ಲ ರೀ ಈ ಭೂಮಿ ಈ ಯೂಟ್ಯೂಬರದಲ್ಲಿ ಅಂತೂ ಯಾರು ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ ರೀ. ನಾನಂತೂ ನೋಡಿದ್ದ ವ್ಯಕ್ತಿ ಅಂದ್ರೆ ನೀವು ಒಬ್ಬರೇ ರೀ ಸರ. ಯಾಕಂದ್ರೆ ನೀವು ಅಷ್ಟು ಚಲೋನು ನೀವು ತಿಳಿಸ್ಕೊಡ್ತೀರಿ. ಲೈವ್ ವೀಡಿಯೋದಾಗೂ ಆತು, ಬರೀ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಆತು, ಭಾಳ ಅಂದ್ರೆ ಭಾಳ ಚಲೋ ತಿಳಿಸ್ಕೊಡ್ತೀರಿ. ಯಾಕಂದ್ರೆ ನಿಮ್ಮಂಥವ್ರು ಯೂಟ್ಯೂಬಲ್ಲಿ ಒಂದು ಕ್ರಿಯೇಟರ್ಸ್ ಇರ್ ಇರ್ಬೇಕು ರೀ. ಯಾಕಂದ್ರೆ ನಮ್ಮಂಥವ್ರು ಬ ಸಣ್ಣ ಸಣ್ಣ ಯೂಟ್ಯೂಬರ್ ಕೂಡ ನಿಮ್ಮಿಂದ ಕಲ್ತ್ಕೊಂಡು ಒಂದು ಸ್ವಲ್ಪ ಅವರು ಕೂಡ ಮುಂದೆ ಬರ್ತಾರೆ ರೀ. ಯಾಕಂದ್ರೆ ನಿಮ್ಮ ನಿಮ್ಮ ಮಾತಿಂದನ ಅಷ್ಟು ಅರ್ಥ ಆಯ್ತಂದ್ರೆ ಅದು ನಿಮ್ಮ ಮನ್ಸು ಎಷ್ಟು ಸ್ವಚ್ಛ ಇರ್ಬೇಕು ರೀ ಸರ. ಭಾಳ ಅಂದ್ರೆ ಭಾಳ ನಿಮ್ಗೆ ತುಂಬ ಹೆ ತುಂಬ ತುಂಬ thanks ರೀ ಸರ. ಯಾಕಂದ್ರೆ ಹಾಂ ಎಲ್ಲ
ತುಂಬ thanks ರೀಪ. ನಿಮ್ಮ ನಿಮ್ಮಿಂದನ ನಾವು ಇವತ್ತು ನಕ್ಕಂತದೇವಂದ್ರೆ ಭಾಳ ಇದರಿಂದ ಅದಾವೆ ರೀ.
ಹಾಂ ಹ್ಞೂ ಎಲ್ಲ ನಿಮ್ಮಿಂದನೇ ರೀ ಸರ. ನಿಮ್ಗೆ ಎಷ್ಟು thanks ಹೇಳಿದ್ರು ನಾವು ಕಮ್ಮಿನೇ ರೀ. ಸೊ ಫ್ರೆಂಡ್ಸ ನೋಡಿರಿ, ನಮ್ಮ ಸರ್ ಅಂತೂ ಎಲ್ಲ ಮಾಡಿಕೊಟ್ರಿ. ಎಲ್ಲ ನಿಮ್ಗೆ ಏನೋ ಪ್ರಾಬ್ಲಮ್ಸ್ ಇದ್ರೂ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿರಿ ಅವ್ರಿಗೆ. ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ನಿಮ್ಮ ಪ್ರಾಬ್ಲಮ್ಸ್ ಇದ್ದಿದ್ದು ಸಾಲ್ವ್ ಮಾಡ್ಕೊರಿ. ಯಾಕಂದರೆ ಈಗೀಗಂತೂ ಯೂಟ್ಯೂಬಲ್ಲಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಬರಾಕತ್ತವ್ರಿ. ದ ಏನಾದರೂ ಒಂದು ಸ್ಟ್ರೈಕ್ ಬಂತು, ಅದು ಆಯ್ತು ಇದಾತು ಅಂತಂದು ಹಿಂಗೆ ಬರಾಕತ್ತವ್ರಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಪಾಸ್ವರ್ಡ್ ಅಂತೂ ಯಾರಿಗೂ ನೀವು ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಂದು ಏನಾಗಿತ್ತು ಏನು ರೀ, ಪಾಸ್ವರ್ಡಿಂದನೂ ಮೊನ್ನೆ ಚಾನಲ್ ಹ್ಯಾಕ್ ಆಗಿತ್ತು ರೀ ಫ್ರೆಂಡ್ಸ್, ಹೌದಲ್ರಿ?
ಹ್ಞೂ, ಹೌದು.
ಚಾನಲಿಂದ ಅದು ಪಾಸ್ವರ್ಡ್ ಒಂದು ಸ್ವಲ್ಪ ನಾನು ಏನು ರೀ ನನ್ಗೆ ಈಸಿ ಆಗಲಿ ಅಂತಂದು ನಾನು ಪಾಸ್ವರ್ಡ್ ಈಸಿ ಪಾಸ್ವರ್ಡ್ ಹಾಕ್ಬಿಟ್ಟೇನ್ರಿ. ಅದು ಆ ಈಸಿ ಪಾಸ್ವರ್ಡಿಂದ ಎಲ್ಲ ಚಾನಲ್ ಹ್ಯಾಕ್ ಆಗಿ ಅದಕ್ಕೊಂದು ಎಷ್ಟು ನೋವು ಪಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತು ರೀ ಅದು. ಯಾಕಂದ್ರೆ ಅವತ್ತು ನಾನು ನೆಲ ನೆಲ ಕೆಬ್ರೇನು ನೋಡಿರಿ, ಅಷ್ಟು ನಾ ಎದ್ದು ನನಗೆ ಅಡ್ಡಾಡಕ್ಕೆ ಆಗತ್ತಿದ್ದಿಲ್ಲ ರೀ, ಅಷ್ಟು ನಾನು ನೆಲ ಕೆಬ್ರೇನು ರೀ ಅವತ್ತು ಈ ಯೂಟ್ಯೂಬ್ ಸಂಬಂಧ.
ಆ ದೇವರು ಇದಾನ್ರಿ. ಯಾಕಂದ್ರೆ ಆ ದೇವರು ಆ ಸರ್ ರೂಪದಾಗ ಬಂದು ನನ್ಗೆ ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದ್ದಾನ್ರಿ. ಎಲ್ಲ ಆ ದೇವ್ರು ಅವ್ರ ಸರ್ ಒಳ್ಳೇದು ಮಾಡಿರಿ ಮಾಡಲಿ ರೀ. ಅವ್ರ ಫ್ಯಾಮಿಲಿಗೆ ಅವ್ರಿಗೆ ಯಾವಾಗಲೂ ಚಲೋತ್ನಂಗೆ ಇಟ್ಟಿರಲಿ ಅಂತ. ನಮ್ದು ಕಷ್ಟನ ಭಾಳ ಇತ್ತು ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಮನ್ಯಾಗಂತೂ ಸಿಕ್ಕಾಪಟ್ಟೆ ಕಷ್ಟ ರೀ ಎಲ್ಲ. ಮೊನ್ನೆ ನಮ್ಮ ಮಾಮಂಗೂ ಆರಾಮ ಇಲ್ದಾಗಂತೂ ಒಂದು ಸ್ವಲ್ಪ ಹಾರ್ಟ್ ಆಪ್ರೇಷನ್ ಆತ್ರಿ ಅವ್ರದ್ದು, ಓಪನ್ ಹಾರ್ಟ್ ಸರ್ಜರಿ ಆಪ್ರೇಷನ್ ಆತ್ರಿ. ಅವ್ರಿಗೂ ನಾಲ್ಕು ಮಕ್ಳು ಅದಾವೆ ರೀ. ನಮ್ಮ ಅಕ್ಕಾಗೂ ನಾಲ್ಕು ಮಕ್ಳದಾಗ ಒಬ್ಬ ಮಗ, ಮೂರು ಹೆಣ್ಮಕ್ಳ ಮೇಲೆ ಒಬ್ಬ ಮಗ ಹುಟ್ಟಿದಾನ್ರಿ. ಆ ಒಬ್ಬ ಮಗ ನೋಡ್ರಿ, ಆ ದೇವ್ರು ನೋಡ್ರಿ ಎಂತಿಂಥ ಸೃಷ್ಟಿ ಮಾಡಿ ಕಳಿಸ್ತಾನ್ರಿ. ಅದು ಐದು ವರ್ಷದ ಮೇಲೆ ಈಗ ನಡ್ಯಾಕತ್ತಾನ್ರಿ ಅವನ ರೀ. ಮೊನ್ನೆ ನಾವು ಮುಂಜಿ ಮಾಡಿಸಿದ್ವಲ್ರಿ ಮಲ್ಲಿಕ್ರಾನ್ ಅವನ ಹೌದ್ರಿ. ಈಗ ಮುಂಜಿ ಮಾಡಿಸಿದ್ದು ಅವಂದು ಫಂಕ್ಷನ್ ಐತ್ರಿ ಫ್ರೆಂಡ್ಸ. ಅದು ನೋಡ್ರಿ ಇವತ್ತು ಹ್ಞೂ ಇವತ್ತು ಇವತ್ತಿಗೆ ಒಂದು ತಿಂಗಳು ಆತು, ಇಪ್ಪತ್ತೊಂದು ದಿನ ಆತ್ರಿ ಇವತ್ತಿಗೆ ಅವಂದು ಮುಂಜಿ ಮಾಡಿಸಿ ನಾವು. ಅವಂದು ಈಗ ಇನ್ಮೇಲೆ ಫಂಕ್ಷನ್ ಐತ್ರಿ ನಾಳೆ ನಾಡ್ದ ಫ್ರೆಂಡ್ಸ. ದೇವ್ರು ನೋಡ್ರಿ ಹೆಂಗೆ ಹೆಂಗೆ ಕಳಿಸ್ತಾನ್ರಿ. ಕಾಲ ಇರ್ಲಿಲ್ಲ ರೀ ಅವ್ನು, ನಡ್ಯಾಕನ ಬರಾಕತ್ತಿದ್ದಿಲ್ಲ ರೀ. ನಾವು ಎಷ್ಟು ತೋರಿಸಿ ಅವ ಎಷ್ಟು ಅದನ ಅಷ್ಟು ಉದ್ದನ ನಾವು ದವಾಖಾನಿಗೆ ತೋರಿಸ್ಬಿಟ್ಟಿರಿ ಅವಂಗ. ಅವ್ನು ಅವಂದು ಅಷ್ಟು ಆತ್ರಿ. ಹುಬ್ಳಿಗೆ ಕರ್ಕೊಂಡು ಬಂದು ಎಲ್ಲ ಎನ್ ಎಮ್ ಆರ್ ಸ್ಕ್ಯಾನ್ ಅಲ್ಲಿ ಇಲ್ಲಿ, ಆಮೇಲೆ ಅರ್ವಿ ಆಯುರ್ವೇದಿಕ್ ತೊಗೊಂಡೋಗಿ ಅಲ್ಲಿ ಮಸಾಜ್ ಮಾಡಿಸೋದು, ಅದು ಅಲ್ಲಿನೂ ಹತ್ತು ದಿನಕ್ಕೆ ಹತ್ತು ಹತ್ತು ಸಾವಿರ ರೂಪಾಯಿ ಹೀಗೆಲ್ಲ ಕೊಟ್ಟು ಕೊಟ್ಟು ಎಲ್ಲ ಸಾಲ ಮಾಡಿ ನಾವು ತೋರಿಸಿದ್ವಿ. ಆದರೂ ಆರಾಮಾಗಲಿಲ್ಲ ಆರಾಮಾಗ್ಲಿಲ್ಲರಿಪ್ಪ. ಕಡೆಗೂ ಅವ್ನ್ಗೆ ಭಾಳ ಸೀರಿಯಸ್ ಆತ್ರಿ. ಒಂದಿನ ಸೀರಿಯಸ್ ಆದಮೇಲೆ ಕೆ ಎಮ್ ಸಿಗೆ ಕರ್ಕೊಂಡೋಗಿ ತೋರಿಸಿದ ಮೇಲೆ ಅಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರಿ ಅವರು. ಅವಂದೆಲ್ಲ ಏನೈತಿ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಆಮೇಲೆ ಈಗ ಒಂದು ವರ್ಷ ಆಗಕ್ಕೆ ಬಂದು, ಹ್ಞೂ ಎಂಟು ತಿಂಗ್ಳು ಆಗಿ ಹಾಂ ಒಂದು ವರ್ಷ ಏನೋ ಒಂದು ಎಂಟು ತಿಂಗ್ಳು ಆಗಕ್ಕೆ ಬಂತು ರೀ. ಈಗ ನಡ ನಡ್ಯಾಕತ್ತಾನ ರೀ ಅವ. ಈಗೀಗ ಒಂದು ಸ್ವಲ್ಪ ಕಾಲೆಲ್ಲ ಸ್ಟ್ರೇಟ್ ಆಗಕ್ಕೆ ಬಂದಾವ್ರಿ ಫ್ರೆಂಡ್ಸ. ದೇವ್ರನ್ನ ಅಷ್ಟು ಅವ ನಡ್ಯಾಕತ್ತಾನ ಅನ್ನೋ ಅಷ್ಟ್ರಾಗ ನಮ್ಮ ಮಾಮಂದು ಓಪನ್ ಹಾರ್ಟ್ ಸರ್ಜರಿ ಆಪ್ರೇಷನ್ ಆತ್ರಿ. ಅವ್ರದ್ದು ಎರಡನೇ ಸಲ ಆಪ್ರೇಷನ್ ಆತ್ರಿ. ಒಂದು ಸಲ ಆಗಿತ್ತು ರೀ ಈಗ, ಅವಾಗೂ ಭರವಸೆ ಕೊಟ್ಟಿದ್ದಿಲ್ಲ ರೀ. ಈಗ ಮತ್ತು ಮೊನ್ನೆ ಈಗ ನಾ ಮೂರು ತಿಂಗಳದ ಹಿಂದೆ ಮತ್ತೆ ಮಾಡ್ಸೀವ್ರಿ. ಅವ್ರಿಗೂ ಭಾಳ ಸೀರಿಯಸ್ ಆಗಿ ಅವರು ಕೂಡ ಉಳಿತಾ ಇರ್ಲಿಲ್ಲ ರೀ. ಆ ಥರ ಪರಿಸ್ಥಿತಿ ಇತ್ತು ರೀ. ಆ ದೇವರು ಹೆಂಗಾರ ಮಾಡಿ ಎಲ್ಲ ಆರಾಮ ಮಾಡಿ ಈ ಬದುಕಿಸಿದಾನ್ರಿ. ಎಲ್ಲ ಮಕ್ಕಳು ಇದು ಇದು ಪುಣ್ಯ ಕಟ್ಕೊಂಡಿದ್ದಾನೆ ರೀ. ಯಾಕಂದ್ರೆ ಮಕ್ಕಳ ಮುಖ ನೋಡಿ ಆದರೂ ನಾವು ಉಗುಳು ಒಗಿಪ ದೇವ್ರ, ಎಷ್ಟು ಕಷ್ಟ. ಯಾಕಂದ್ರೆ ತಂದೆ ತಾಯಿ ಇಲ್ದವ್ರು ರೀ ಅವರು ಕೂಡ. ಮ ಮಕ್ಕಳು ನೋಡಿದರೆ ಇನ್ನೂ ಸಣ್ಣ ಸಣ್ಣವ್ರಿ, ಆ ಹುಡುಗ ನೋಡಿದರೆ ಈಗೀಗ ನಡ್ಯಾಕತ್ತಾನ ರೀ ಫ್ರೆಂಡ್ಸ. ಇಷ್ಟಿಷ್ಟೆಲ್ಲ ಕಷ್ಟ ಅನುಭವಿಸಿ ಎಲ್ಲ ಸಾಲ ಮಾಡಿ ಅಲ್ಲಿ ಇಲ್ಲಿ ಅಂತಂದು ಅವ್ರಿಗೂ ಕೂಡ ತೋರಿಸಿದ್ವಿ ರೀ. ಎಲ್ಲ ಆರಾಮಾಗ್ಯಾರ ರೀ. ಈಗ ಅಲ್ಲಿ ಹೋಗ್ಯಾರ ರೀ ಊರಿಗೆ ಅಂತೂ. ಈಗ ನಾನು ಯೂಟ್ಯೂಬ್ ಶುರು ಮಾಡ್ದಾಗಿಂದ ಈಗ ಆರಾಮಾಗಿ ಒಂದು ಸ್ವಲ್ಪ ಹೋಗ್ಯಾರ ರೀ. ಅವ್ರದ್ದು ವಜ್ಜಿ ಕೆಲಸ ಏನು ಮಾಡಂಗಿಲ್ಲ ರೀ ಅವರು. ವಜ್ಜಿ ಕೆಲಸ ಅಂತೂ ಹಂಗೆ ಸುಮ್ಮನೆ ಬರೀ ಗಾಡಿ ಬೈಕ್ ಸುತ್ತ ಹೊಡೆಯಂಗಿಲ್ಲ ರೀ. ಆ ಥರ ಐತ್ರಿ ಅವ್ರದ್ದು ಪರಿಸ್ಥಿತಿ. ಏನೇ ಇದ್ದರೂ ಒಂದು ಸ್ವಲ್ಪ ಇವರು ನಮ್ಮಿಂದ ಎಷ್ಟು ಆಗ್ತೈತಿ ಅಷ್ಟು ನಾವು ಕೂಡ ಕೊಟ್ಗಟ್ಟು ಕಳ್ಸಾಕತ್ತೇವೆ ರೀ. ಆದ್ರೆ ನಮ್ಮದು ಇಲ್ಲಿ ಕೈ ಕಟ್ಟಾಗ್ಬಿಟ್ಟೈತೆ ರೀ. ನಮ್ಮದು ಮನಿದು ನಡ್ಕೊ ನಡ್ಸ್ಕೊಬೇಕ್ರಿ. ಆಮೇಲೆ ಬರೀ ಹುಡುಗಿಗನ ನಾವು ಇನ್ನೂ ಫೆ ಸ್ಯಾಲಿ ಫೀಸ್ ಅಂತೂ ಕಟ್ ಕಟ್ ಕಟ್ಟಿಲ್ಲ ರೀ. ಆಮ್ಯಾಗ ಹೊರಗಿಂದ ಬರೋ ಹೋಗೋರ್ದು ಎಲ್ಲ ನೋಡ್ಕೋಬೇಕ್ರಿ ನಾವು. ಎಲ್ಲ ಅಂದ್ರೆ ಮೈ ಮೇಲೆ ಆಮೇಲೆ ಸಂಘ ಅವು ಇವು ಅಂತಂದು ಭಾಳ ಆಗ್ಬಿಟ್ಟವ್ರಿ ಇವು ಸಾಲ ಮಾಡಿ. ಈಗ ನನ್ನಂತೂ ಮಾನಿಟೈಸ್ ಚಾನಲ್ ಆದ್ಮೇಲಂತೂ ಇನ್ಮೇಲಾದರೂ ನಮ್ದು ಕಷ್ಟನೆಲ್ಲ ತೀರಲಿ ಅಂತಂದು ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ. ಯಾಕಂದ್ರೆ ನಾ ನನ್ಗೆ ಕಷ್ಟ ಎಷ್ಟು ಪಡ್ತೀನಿ ಅಷ್ಟು ನನಗೆ ದುಡ್ಡು ಬರ್ತಾವೆ ರೀ. ಅಷ್ಟು ಇಷ್ಟ ಅನ್ನ ನನ್ಗೆ ಎಷ್ಟರ ಬರಲಿ ರೀ, ಅದು ನನ್ಗೆ ಖುಷಿ ಐತ್ರಿ. ಯಾಕಂದ್ರೆ ನಾನು ನನ್ಗೆ ಅಷ್ಟೇ ಬರಲಿ ಇಷ್ಟ ಬರಲಿ ಅಂತಂದು ನಾನು ಆಸೆನೂ ಪಡಕ್ಕೆ ಹೋಗಂಗಿಲ್ಲ ರೀ. ಆ ದೇವ್ರು ನನ್ಗೆ ಎಷ್ಟು ಕೊಟ್ಟು ಕಳ್ಸಿರ್ತಾನೆ ಅಷ್ಟೇ ನಾನು ತೊಗೊಂಡು ಅದನ್ನ ನಾನು ಖುಷಿ ಪಡ್ತೀನಿ ರೀ ಫ್ರೆಂಡ್ಸ. ಹೆಂಗೆ ಎಲ್ಲ ನಿಮ್ಮ ಸಪೋರ್ಟಿಂದ ನಿಮ್ಮ ಆಶೀರ್ವಾದದಿಂದ ರೀ ನಂದು ಇವತ್ತು ಚಾನಲ್ ಮಾನಿಟೈಸ್ ಆಗೈತೆ ರೀ ಫ್ರೆಂಡ್ಸ. ಎಲ್ಲ ನಿಮ್ಮ ಆಶೀರ್ವಾದ ನೋಡಿರಿ. ಎಷ್ಟೋ ಜನ ನನಗೆ ಭಾಳ ನೆನೆಸ್ತಾರೆ ರೀ. ಎಲ್ಲೇ ನಾನು ಲೈವ್ ವೀಡಿಯೋದಾಗ ಹೋದ್ರೂ ನನ್ಗೆ ಆಫ್ರಿನ್ ಆಫ್ರಿನ್ ಅಂತಂದು ಭಾಳ ನೆನೆಸ್ತಾರೆ ರೀ. ಇದ ಒಂದು ಉಳ್ಸ್ಕೊಬೇಕ್ರಿ ನಾವು. ನಾವು ಅದು ಮಾತಾಡೋದ್ರಾಗೂ ಇರ್ತೈತೆ ರೀ. ನಾವು ಹೆಂಗೆ ನಾವು ನಡ್ ನಡ್ಕೊಂಡು ಹೋಗ್ತೇವಿ ಆ ಥರ ನಮ್ಮ ಮೇಲೆ ಡಿಪೆಂಡ್ ಆಗ್ತೈತೆ ರೀ. ಎಲ್ಲ ಜನ ಆಗಲಿ ಎಲ್ಲಾರಾಗಲಿ ರೀ, ಎಲ್ಲಿ ಹೋದ್ರೂ ಆಫ್ರಿನ್ ಅಕ್ಕ ಆಫ್ರಿನ್ ಅಕ್ಕ ಅಂತಂದು ಮಾತಾಡ್ತಾರೆ. ನನ್ಗೆ ಅದ ಒಂದು ದೊಡ್ಡ ಯೂಟ್ಯೂಬ್ಗಿಂತನೂ ಆ ನನಗೆ ಎಲ್ಲಿ ಎಷ್ಟು ಜನ ನೆನೆಸ್ತಾರೆ ಅನ್ನೋದು ಅದ ಒಂದು ದೊಡ್ಡ ಖುಷಿ ಆಗ್ತೈತೆ ರೀ ನಂಗೆ. ಎಷ್ಟು ಜನ ಇದು ಮಾಡ್ತಾರೆ ರೀ, ಅದು ನೋಡಿದ್ರೆ ನಾವು ಒಂಥರ ಹೊಟ್ಟೆ ತುಂಬ್ದಂಗೆ ಖುಷಿ ಆಗ್ತೈತೆ ರೀ. ಹೆಂಗಾರ ಆಗ ನಾನು ಹೆಂಗಾರ ಯಾಕಾಗಲಿ ಅದನ್ನ ಯೂಟ್ಯೂಬ್ ಹಿಂದೆ ಬಿದ್ದರೆ ಆ ಯೂಟ್ಯೂಬ್ನ ನನ್ನ ಕೈ ಹಿಡಿತ್ರಿ. ಇನ್ಮೇಲೆ ನನಗೆ ತಿಂಗಳ ತಿಂಗಳ ದುಡ್ಡು ಬರಲಿ ಅಂತಂದು ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ. ಎಲ್ಲ ನಮ್ಮ ಸಾಲ ತೀರ್ಕೊಂಡು ಎಲ್ಲ ನಾವು ಬಂಗಾರ ಸಾಮಾನು ಎಲ್ಲ ತಕ್ಕೊಂಡು ಒಂದು ಸ್ವಲ್ಪ ನಾವು ನಾಲ್ಕು ಜನರ ಮುಂದೆ ಬರ್ಬೇಕಂತಂದು ನಾನು ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಆ ದೇವ್ರ ಹತ್ರ ಎಲ್ಲ ದೇವ್ ದೇವರು ಸಪೋ ಇದು ಆಶೀರ್ವಾದ ಮಾಡ್ಬೇಕು ರೀ. ಹಂಗೆ ನಿಮ್ಮ ಸಪೋರ್ಟು ಇರ್ಬೇಕು ಫ್ರೆಂಡ್ಸ. ಎಷ್ಟು ದಿನ ನೀವು ಹೆಂಗೆ ಸಪೋರ್ಟ್ ಮಾಡ್ಕೊತ ಬಂದೀರಿ, ಇನ್ನು ಮೇಲೇನೂ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಐತ್ರಿ ನಂಗೆ. ನಿಮ್ಮ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ನನ್ನ ಮಗಳನ್ನ ನನ್ನ ಮಕ್ಕಳ ಎಜುಕೇಷನ್ನು ಸಹಿತ ನಾನು ಮುಂದೆ ಇದ್ರಾಗ ನೋಡ್ಕೋಬೇಕ್ರಿ. ಯಾಕಂದ್ರೆ ಈಗ ಎಷ್ಟು ದಿನ ಅಂತೂ ದುಡ್ದೇನ್ರಿ ನಾನು. ನನ್ನ ಮಗಳು ಎಂಟು ತಿಂಗ್ಳದಾಕಿ ಇದ್ಲ ರೀ, ಆವಾಗಿಂದ ನಾನು ದುಡ್ಯಾಕತ್ತೇನೆ ರೀ. ಆಮೇಲೆ ಎಂಟು ತಿಂಗಳಾದ್ಮೇಲೆ ಒಂದು ವರ್ಷ ಆದ್ಲು ಆಕಿ. ಆವಾಗ ಮಕ್ಳ ಆಪ್ರೇಷನ್ ಮಾಡಿಸ್ಕೊಂಡು ಬಂದೆ. ಆವಾಗ ಬರೀ ಹದಿನೈದು ದಿನ ನಾನು ಅಷ್ಟರ ಅಷ್ಟು ತೊಗೊಂಡೇನಿ ರೀ. ಹದಿನೈದು ದಿನ ಆದಮೇಲೆ ಆವಾಗಿಂದ ನಾನು ಕೆಲ್ಸಕ್ಕೆ ಹೋಗಾಕತ್ತೇನೆ ರೀ. ಇವತ್ತಿನವರೆಗೂ ನಾನು ಕೆಲ್ಸಕ್ಕೆ ಹೊಂಟೇನಿ ರೀ ಫ್ರೆಂಡ್ಸ. ಮತ್ತು ನಾನು ಈಗ ಈಗ ಅಂತೂ ನಮ್ಮದು ನಡ್ಯಾಕತ್ತಿಲ್ಲ ರೀ. ಎಲ್ಲ ನಂದು ಇದ್ದಿದ್ದು ಎಲ್ಲ ನನ್ನ ಕಷ್ಟ ಏನೈತಿ ಹೇಳ್ಕೊತೀನಿ ರೀ ಫ್ರೆಂಡ್ಸ. ಏನಾರ ನಮ್ಮ ಹೇಳಿದ ಬ ಹೇಳಿದ್ರ ಬಗ್ಗೆ ತಪ್ಪು ಅನ್ಸಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಒಂದು ಕಮೆಂಟ್ ಹಾಕ್ಬಿಡ್ರಿ ನಾ ಏನಾದರೂ ತಪ್ಪು ಮಾತಾಡಿದ್ದಾದ್ರೆ ರೀ. ಏನಾರ ಹೇಳ್ತೀರಿ?
ಏನು?
ಹಾಂ, ಇವರು ಕಷ್ಟದಾಗ ಬಂದಾರ್ರಿ ಎಲ್ಲ. ನಮ್ಮ ಅತ್ತಿ ಮಾವ ಯಾರು ಇಲ್ರಿ, ಇವರು ಇರೋದು ಅಣ್ಣ ತಮ್ಮ ಅಷ್ಟೇ ರೀ. ಅವರು ಭಾಳ ಕಷ್ಟ ಕಷ್ಟದ್ರಾಗ ಬಂದಾರ್ರಿ. ಅವ್ರಿಗೂ ಈ ಕಷ್ಟ ಏನು ಹೆಂಗೆ ಅನ್ನೋದು ಗೊತ್ತೈತ್ರಿ.
ಕಷ್ಟ ಬಿಟ್ಟು ಎಲ್ಲ ಮಾಡಿ ಬಂದ್ರೆ ಇದು ಮುಂದೆ ರೀ.
ಹ್ಞೂ ಭಾಳ ನಮ್ಮಮ್ಮನೂ ಹಾಗೆ ಕಷ್ಟಪಟ್ಟಿದ್ದಾರೆ ರೀ. ಅವ್ರದಂತೂ ಕೇಳಾಕನ ಬ್ಯಾಡ್ರಿ ಫ್ರೆಂಡ್ಸ್, ಅಷ್ಟು ಕಷ್ಟಪಟ್ಟಿದ್ದಾರೆ. ಈಗಲೂ ಆ ದೇವರು ಅವ್ರು ಸುಖದಾಗ ಇಟ್ಟಿಲ್ರಿ. ನಾವು ಮದ್ವೆ ಮಾಡ್ಕೊಂಡು ಬಂದ್ರೂ ಸುಖವಾಗಿಟ್ಟಿಲ್ರಿ. ಅಷ್ಟು ಕಷ್ಟ ಪ ಪಡ್ಸಾಕ ಹಚ್ಚಾಕತ್ತಾನ್ರಿ. ಯಾಕಂದ್ರೆ ಅವ್ರ ಕಾಲು ನೋವು ಒಂದು ಅದಾವ್ರಿ, ನಮ್ಮ ಅಪ್ಪನೂ ದುಡಿಯಂಗಿಲ್ರಿ. ನಮ್ಮ ಅಪ್ಪನೂ ಸುಮ್ಮನೆ ಹಾಗೆ ಮನ್ಯಾಗ ಇರೋದ್ರಿ. ಅವರು ಕೂಡ ಅವ್ರೇನ್ರಿ ಮೊದಲು ಕುರಿ ಕಾಯ್ಕಂತ ಬಂದವ್ರಿ, ಮೊದಲು ಕುರಿ ಕಾಯ್ತಿದ್ರಿ ಅವರು. ಮತ್ತು ನಮ್ಮ ಅಕ್ಕಂದು ಮದ್ವೆ ಫಿಕ್ಸ್ ಆದಮೇಲೆ ಮತ್ತು ಮದ್ವೆ ಮಾಡ್ಬೇಕಲ್ರಿ, ಅದಕ್ಕೆ ದುಡ್ಡು ಇರ್ಲಾರ್ದಕ್ಕೆ ಮತ್ತು ಎಲ್ಲ ಕುರಿ ಮಾರಿ ನಾ ಮತ್ತು ನಮ್ಮ ಅಕ್ಕಂದು ಮದ್ವೆ ಮಾಡಿದ್ರಿ ಅವರು. ಅವಾಗಂತ್ರ ನನ್ನ ಮದ್ವೆ ಅಂತೂ ಸಾಲ ಸೂಲ ಮಾಡಿ ಮಾಡಿಕೊಟ್ರಿ. ಆವಾಗೂ ಏನೂ ಇರಲಿಲ್ಲ ರೀ. ಇವಾಗೂ ದೇ ಆ ದೇವ್ರು ಹಂಗೆ ಇಟ್ಟಾನ್ರಿ ನಮ್ಗೆ, ಏನು ಮುಂದೆ ಬರಾಕನ ಆಗೋಲ್ದೆ ಆ ಥರ ಇಟ್ಬಿಟ್ಟಾನ್ರಿ ಆ ದೇವರು. ನಾವೇನು ಯಾವ ಜನ್ಮದಾಗ ಏನು ಪಾಪ ಮಾಡಿದ್ವಿ ಏನು ರೀ ಫ್ರೆಂಡ್ಸ. ಸೊ ಫ್ರೆಂಡ್ಸ್, ಇವತ್ತು ಇಷ್ಟೆಲ್ಲ ಮಾತಾಡಿದೆ ನಾನು. ಏನಾದರೂ ಅದ್ರಾಗ ತಪ್ಪು ಅನ್ಸಿದ್ರೆ ಕ್ಷಮಿಸ್ಬಿಟ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಮದು ಚಾನಲ್ ಅಂತೂ ಮಾನಿಟೈಸ್ ಆಗಿದ್ರ ಬಗ್ಗೆ ನಮ್ಮ ಸರ್ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅನ್ನೋದು ನಾನು ಹೇಳ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಆ ಸರ್ ಅಂತೂ ನಮ್ಗೆ ಹೆಲ್ಪ್ ಮಾಡಿದ್ದು ನೋಡೇ ನಮ್ಗೆ ಹೊಟ್ಟೆ ತುಂಬಷ್ಟು ಖುಷಿ ಆಗ್ತೈತ್ರಿ. ಅವ್ರ ಬಗ್ಗೆ ಭಾಳ ಹೆಮ್ಮೆ ಪಡ್ತೀವ್ರಿ ನಾವು. ಎಂಥವ್ರು ಯೂಟ್ಯೂಬಲ್ಲಿ ಮಾಡ್ತಾರಂದ್ರೆ ನಮ್ಗೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ನಮ್ಮಂಥವ್ರು ಎಷ್ಟು ಜನ ಗೊತ್ತಿರ್ಲಾರ್ದವ್ರು ಯೂಟ್ಯೂಬ್ ಮಾಡ್ತಿರ್ತಾರ್ರಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ತೈತ್ರಿ ಇಂಥ ಇಂಥ ಸರ್ ಇದ್ರೆ. ಸೊ ಅವ್ರಿಗೂ ಕೂಡ ಎಲ್ರಿಗೂ ಇಡೀ ಕರ್ನಾಟಕದೊಳಗೆ ಎಷ್ಟು ಜನ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀರಾ ಅವರಿಂದನೇ ಹೆಲ್ಪ್ ಸಿಗಲಿ ಅಂತ ನಾನು ಕೇಳ್ಕೊತೇನೆ ರೀ. ಯಾಕಂದ್ರೆ ಅಷ್ಟು ಚಲೋನ ಅವರು ಎಲ್ಲ ಚಾನಲಿನ ಬಗ್ಗೆ ಅಂತೂ ಎಲ್ಲ ಸೊಲ್ಯೂಷನ್ ಕೊಡ್ತಾರೆ ರೀ ಫ್ರೆಂಡ್ಸ್. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಹಾಗೆ ನಾಳೆ ನೋಡ್ರಿ ನಮ್ಮದು ಮಲಿಕ್ ರೆಹಾನಿಂದು ಬರ್ತಡೇ ಐತ್ರಿ ಫ್ರೆಂಡ್ಸ. ಎಲ್ಲರೂ ಕೂಡ ಪ್ಲೀಸ್ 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 ರೀ ನಮ್ಮ ಮಲಿಕ್ ರೆಹಾನ್ಗೆ ವಿಶ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಒಂದು ಐದು ವರ್ಷ ತುಂಬಿ ಆರನೇ ವರ್ಷಕ್ಕೆ ಕಾಲು ಇಡ್ತಾ ಇದ್ದಾನೆ ರೀ. ಬರ್ತಡೇನೂ ಐತ್ರಿ ನಾಳೆ, ಆಮೇಲೆ ಹಬ್ಬ ಐತ್ರಿ ಮಾರನೇ ದಿನ, ಒಂದು ಫಂಕ್ಷನ್ ಕೂಡ ಐತ್ರಿ ಫ್ರೆಂಡ್ಸ. ನಾನು ಹೇಳ್ತೀನಿ ರೀ, ಪಾಯಿಂಟ್ ಟು ಪಾಯಿಂಟು ತೋರಿಸ್ತಾ ಹೋಗ್ತೀನಿ ರೀ. ಯಾಕಂದ್ರೆ ಇದು ನಾಳೆಯಿಂದನೇ ನಮ್ಮ ಮನ್ಯಾಗ ಶುರು ರೀ. ನಾನು ಕೂಡ ಊರಿಗೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ ನಾಳೆ. ಸೊ ನೋಡೋಣ ರೀ ನಾಳೆ ಏನು ನಾಳೆ ನಾಳೆ ನಾಡ್ದು ಏನೆಲ್ಲ ನಡೆಯುತ್ತೆ ನಮ್ಮ ಮನ್ಯಾಗ, ಏನೆಲ್ಲ ಹೆಂಗೆಲ್ಲ ನಾವು ಫಂಕ್ಷನ್ ಮಾಡ್ತೀವಿ, ಹಬ್ಬ ಯಾವ ಹಬ್ಬ ಮಾಡ್ತಾ ಇದ್ದೀವಿ, ಹಾಗೆ ಕೇಕ್ ಅದನ್ನೆಲ್ಲ ಈ ಸಲ ತರ್ಸಾಕತ್ತೀವಿ ರೀ ಫ್ರೆಂಡ್ಸ. ಯಾಕಂದ್ರೆ ಅದು ಕೇಕ್ ತರ್ಸೋದು ನೋಡ್ರಿ, ಅಲ್ಲಿ ಹಾವೇರಿ ಹತ್ರ ಸಿಗ್ತಾವ್ರಿ ಕೇಕ್ ಅವೆಲ್ಲ. ಬಟ್ ಅಲ್ಲಿ ಐಸ್ ಕೇಕ್ ಸಿಗ್ತಿರ್ಬೇಕ್ರಿ ಬಹುಶಃ, ನನಗಂತೂ ಗೊತ್ತಿಲ್ಲ ರೀ. ಇವರು ಬ್ರೆಡ್ ಕೇಕ್ ಅವೆಲ್ಲ ತರಿಸ್ತಿದ್ರಿ, ಅವೆಲ್ಲ ಸರಿ ಇರಂಗಿಲ್ಲ ರೀ ಫ್ರೆಂಡ್ಸ. ನಮ್ಮ ಹುಡುಗರಂತೂ ಯಾರು ಅವರು ಆರು ಜನ ಇದಾರೆ ರೀ ನಮ್ಮ ಹುಡುಗರು, ಎಲ್ಲ ಮಕ್ಕಳು ಸೇರಿ ಆರು ಜನ ರೀ. ನನ್ನ ಇಬ್ಬರು ಮಕ್ಕಳು, ಆಮೇಲೆ ನಮ್ಮ ಅಕ್ಕನೂ ಆರು ಮಕ್ಕಳು ರೀ. ಎಲ್ಲಾರು ಸೇರಿ ಆರು ಜನ ಆಗ್ತಾರೆ ರೀ ಮನ್ಯಾಗ.
ಎಲ್ ಒಂದಿನಾನು ಅವರು ಐಸ್ ಕೇಕ್ ಅನ್ನೋದೇ ತಿಂದಿಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಮ್ಮ ಅಕ್ಕ ಒಂದು ಐಸ್ ಕೇಕ್ ತೊಗೊಂಡು ಬಾರಮ್ಮ ಅಲ್ಲಿಂದ ನಮ್ಮ ಮಲಿಕಂದು ಬರ್ತಡೇಗೆ ಅಂತಂದು ಹೇಳಿದಾರೆ ಫ್ರೆಂಡ್ಸ. ನಾನು ಕೂಡ ಇವತ್ತು ಆರ್ಡ್ರ್ ಕೊಟ್ಟಿದ್ದೀನಿ ರೀ. ಅದು ನೋಡೋಣ ರೀ, ನಾಳೆ ಹೆಂಗೆ ಬರುತ್ತೋ ಅದು ಹೆಂಗಿರುತ್ತೋ ಆ ಕೇಕ್ ಅನ್ನೋದು ನಾನು ಊರಿಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ರೀ ಫ್ರೆಂಡ್ಸ. ಸೊ ಪ್ಲೀಸ್ ರೀ, ನೀವು ನಮ್ಮ ಮಲಿಕ್ ರೆಹಾನ್ಗೆ ಬರ್ತಡೇ ವಿಶ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಅವನದು ಬರ್ತಡೇ ಐತಲ್ರಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ ನಿಮ್ದು ದಯೆಯಿಂದ ಅವನು ಇನ್ನೂ ಸ್ವಲ್ಪ ನಡೆಯೋ, ಇನ್ನೂ ಸ್ವಲ್ಪ ಒಂದು ಚಲೋ ಹೊತ್ನಂಗೆ ನಡೆಯೋ ಹಂಗೆ ಆ ದೇವರು ಮಾಡಲಿ ಅಂತ ನಾನು ಕೇಳ್ಕೊತೀನಿ ರೀ. ಸೊ ಇವತ್ತಿಂದ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಪ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಸೊ ಈಗ ಬರ್ರಿಪ್ಪ, ನಾವು ಅಡ್ಗಿದ್ ನೋಡೋಣ್ರಿ. ಇಷ್ಟೆಲ್ಲ ಅಂತೂ ಹೇಳಿದ್ರಿ, ಫುಲ್ ಖುಷಿ. ನನ್ನಂತೂ ಮಾನಿಟೈಸ್ ಆತ್ರಿ ಇವತ್ತು, ಫುಲ್ ಖುಷಿ. ಹಾಗೆ ಇವತ್ತು ಮೇಲೆ ನನಗೂ ಕೂಡ ದುಡ್ಡು ಬರ್ತೈತ್ರಿ. ನಾನು ಕೂಡ ನೋಡಿ ನಮ್ಮ ಕಷ್ಟನೆಲ್ಲ ಅದನ್ನ ಅದ್ರಾಗೆ ಹೋಗಲಿ ಅಂತಂದು ನಾನು ಕೇಳ್ಕೊತೀನಿ ರೀ. ನಾನು ಕೂಡ ಮನ್ಯಾಗಿದ್ದು ಈ ಕೆಲಸ ಎಲ್ಲ ಬಿಟ್ಟು ನಾನು ಕೂಡ ಮನ್ಯಾಗ ಇರ್ಬೇಕ್ರಿ, ನನಗೂ ಅದ ಆಸೆ ಐತ್ರಿ. ನೋಡಣ್ರಿ, ಎಲ್ಲ ನಮ್ಮ ಕೈ ಯೂಟ್ಯೂಬ್ ದುಡ್ಡು ಬರೋ ತನಕ ನೋಡಣ್ರಿ, ಎಲ್ಲ ಕಷ್ಟ ಎಲ್ಲ ತೀರ್ಲಿ, ಆಮೇಲೆ ನಾವು ಮನ ಮನ್ಯಾಗಿರೋದು ವಿಚಾರ ಮಾಡೋಣಂತ್ರಿ. ಸೊ ಈಗ ಬರ್ರಿ, ನಾವು ಏನು ಮಾಡೋಣ ಕೆಲಸ ಅನ್ನೋದು ನೋಡೋಣ. ಬಾಂಡೆನೂ ತಿಕ್ಕೊಂಡು ಬಂದು ಇಟ್ಟೇನ್ರಿ, ಅದು ಕೂಡ ಹಂಗೆ ಜೋಡಿಸಿಲ್ರಿ, ಹಂಗೆ ಇಟ್ಟೇನಿ. ಅರ್ಬಿನೂ ಒಗೆದು ಒಂದು ಸ್ವಲ್ಪ ಅರ್ಬಿ ಒಣ ಹಾಕೇನ್ರಿ, ಇನ್ನೂ ಒಂದು ಸ್ವಲ್ಪ ಅದಾವ್ರಿ. ನೋಡೋಣ್ರಿ, ನಾಳೆ ಬೆಳಗ್ಗೆ ಮಟ್ಟ ಅರ್ಬಿನೂ ಒಂದು ಸ್ವಲ್ಪ ಒಣಗಿದ್ರೆ ಚಲೋ ಆಗ್ತೈತ್ರಿ. ಯಾಕಂದ್ರೆ ಎಲ್ಲ ತೆಗೆದಿಟ್ಟು ಹೋಗಕ್ಕೆ ಬರ್ತೈತ್ರಿ ಊರಿಗೆ. ಇನ್ನು ಕೆಲ್ಸಕ್ಕೆ ನಾಳೆ ಆರು ಗಂಟೆನೇ ಕೆಲ್ಸಕ್ಕೆ ಹೋಗಾಕತ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ಜಲ್ದಿ ಹೋಗ್ಬೇಕ್ರಿ ನಾನು ಕೂಡ ಊರಿಗೆ. ಮತ್ತು ಮೂರು ಮನೆ ಮಾಡ್ಬೇಕಂದ್ರೆ ಭಾಳ ಲೇಟ್ ಆಗ್ತೈತ್ರಿ. ಅದ್ರ ಸಂಬಂಧ ಆರು ಗಂಟೆಗೆ ಕೆಲ್ಸಕ್ಕೆ ಹೊಂಟೇನಿ ರೀ ನಾಳೆ. ಸೊ ನೋಡೋಣ್ರಿ, ನಾಳೆ ಬೆಳಿಗ್ಗೆ ಒಂದು ಸ್ವಲ್ಪ ಜಲ್ದಿ ಎದ್ದು ಕೆಲ್ಸಕ್ಕೆ ಹೋಗಿ ಬಂದು ಫಟಾಫಟ್ ಅಂತ ರೆಡಿಯಾಗಿ ಊರಿಗೆ ಹೋಗೋಣಂತ್ರಿ ಫ್ರೆಂಡ್ಸ್. ಈ ಕಡೆ ನೋಡ್ರಪ್ಪ, ಈಗ ಬಾಂಡೆ ಸ್ವಲ್ಪ ಜೋಡಿಸ್ಬಿಡ್ತೇನೆ ರೀ. ಸಾರು ಐತ್ರಿ, ಅಮ್ಮ ಮಾಡಿ ಹೋಗಿದ್ದು ನೋಡ್ರಿ. ಸಾರನ್ನ ಐತಿ, ಅನ್ನನ ಐತ್ರಿ. ಹಾಂ, ಇವತ್ತೇನು ಅಡ್ಗಿನ ಮಾಡಿಲ್ರಿಪ್ಪ, ಅಷ್ಟ್ರಾಗ ಬಿಟ್ಬಿಟ್ಟೇನ್ರಿ. ದಿನಾ ರೊಟ್ಟಿ ಮಾಡಿ ಮಾಡಿ ಬ್ಯಾಸರ ಆಗ್ಬಿಟ್ಟೈತ್ರಿ. ಅದ್ರ ಸಂಬಂಧ ಇವತ್ತೊಂದು ದಿನ ಅನ್ನ ಊಟ ಮಾಡಿದ್ರ ಆತ ಅಂತಂದು ಬಿಟ್ಟೇನ್ರಿ. ನೋಡೋಣ್ರಿ, ಇವತ್ತು ಸಂಡೇ ಸ್ಪೆಷಲ್ ಏನಿಲ್ರಿ ಫ್ರೆಂಡ್ಸ, ಏನು ಮಾಡಿಲ್ಲ. ನಮ್ಮ ಸುಮ್ಮನೆ ಎಲ್ಲಿ ಹೋಗಿದ್ದಾಳ ಏನು ನೋಡ್ರಿ, ಗದ್ಲನ ಇಲ್ಲ ಆಕಿದು. ಇದು ನೋಡ್ರಪ್ಪ, ಅನ್ನ ಐತ್ರಿ, ಅದನ್ನ ಬಿಸಿ ಮಾಡಾಕಂತಂದು ಇಟ್ಟೇನ್ರಿ. ಇದು ನೋಡ್ರಿ, ಇದು ಬೆಣ್ಣೆ ನೋಡ್ರಿ, ಇದು ಇದು ಹೊರಗಡೆ ಹಚ್ಚಿರ್ತಾರ್ರಿ ಫ್ರೆಂಡ್ಸ, ಸ್ವಲ್ಪ ಸಸ್ತಾ ಇರ್ತೈತ್ರಿ. ಅದನ್ನ ತೊಗೊಂಡು ಬಂದು ನಾವು ಯೂಸ್ ಮಾಡ್ತೇವ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಈಗ ಟೈಮ್ ನೋಡಿದ್ರೆ ಹನ್ನೊಂದುವರೆ ಆಗೈತ್ರಿ. ಲೈವ್ ವಿಡಿಯೋ ಬಂದೆ ರೀ ನಾನೇ. ಒಂದು ಸ್ವಲ್ಪ ಕೆಲಸ ಮಾಡಕತ್ತಿದ್ರೆ ಫ್ರೆಂಡ್ಸ. ಅದು ತುಪ್ಪ ಬಿಸಿ ಮಾಡೋದನ್ನು ಅಲ್ಲೇ ಬಿಟ್ಕೊಟ್ಟು ಸುಮ್ಮನೆ ಬಂದೆ ರೀ ಫ್ರೆಂಡ್ಸ. ಅದು ತುಪ್ಪ ಬಿಸಿ ಆಗಿದ್ದು ತೋರ್ಸೋಕ್ಕಾಗಲಿಲ್ಲ ರೀ, ಬೆಳಿಗ್ಗೆ ತೋರಿಸ್ತೇನೆ ರೀ ಫ್ರೆಂಡ್ಸ. ಈಗ ಭಾಳ ಟೈಮ್ ಆಗೈತ್ರಿ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.